ಸೊ ಹುಳಿ ಸಾಂಬಾರುಗಳಿಗೆ ನಾನು ಟೊಮೊಟೊ ಜಾಸ್ತಿ ಹಾಕ್ತೀನಿ, ಅದೇನೋ ಗೊತ್ತಿಲ್ಲ, ಅವತ್ತಿಂದ ಅಭ್ಯಾಸ. ಆಮೇಲೆ ಟೊಮೊಟೊ ಬೇಯಿಸಿನೇ ಹಾಕಬೇಕು ಸಾಂಬಾರುಗಳಿಗೆ, ರುಬ್ಬಿನೇ ಹಾಕಬೇಕು, ಇದು ಒಂದು ಇದು ನನಗೆ. ಸೊ ಹೆಂಗೆಂಗೋ ಸಾಂಬಾರು ಮಾಡಿಬಿಟ್ಟು ತಿನ್ನೋಕ್ಕೆ ಅಂತೂ ಆಗಲ್ಲ ನನ್ನ ಕೈಯಿಂದ.
ನೀನು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ಬೇಕು, ಟ್ಯೂಷನ್ ಹೋಗ್ಬೇಕು, ಎಲ್ಲದಕ್ಕೂ ಹೋಗ್ಬೇಕು. ನನ್ಗೆ ಯಾಕೆ ಎಲ್ಲದಕ್ಕೂ
ಪೂರ್ವಿ ಕೊಡೋಣ ಅಂತ. ಅವನಿಗಂತೂ ಬಟರ್ ಫ್ರೂಟ್ ಜ್ಯೂಸ್ ಅಂದರೆ ಪ್ರಾಣ. ಹಾಗಾಗಿ ಅವನಿಗೋಸ್ಕರ ಒಂದು ಕೆ ಜಿ ತೊಗೊಂಡು ಬಂದಿದ್ದೆ. ಸಿಕ್ಕಾಪಟ್ಟೆ ರೇಟಪ್ಪ ಬಟರ್ ಫ್ರೂಟು. ಸೊ ಇನ್ನೇನು ಮಾಡೋದು, ಅದು ನೋಡಿ ಹಣ್ಣಾಗೋ ಹೊತ್ತಿಗೆ ಕೊಳ್ತೋಯ್ತು. ಇಷ್ಟು ಇಯರಿಂಗ್ಸು ಇವಾಗ ರೆಡಿಯಾಗಿದೆ. ಎಲ್ಲ ಕಾರ್ಡ್ಗಳಿಗೆ ಹಾಕಿ ಇಟ್ಟಿದ್ದೀನಿ ಇವಾಗ.
ನೀನು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ಬೇಕು, ಟ್ಯೂಷನ್ ಹೋಗ್ಬೇಕು, ಎಲ್ಲದಕ್ಕೂ ಹೋಗ್ಬೇಕು. ನನ್ಗೆ ಯಾಕೆ ಎಲ್ಲದಕ್ಕೂ
ಜಗ್ಗು ಜಗ್ ಚಲೋ ಐತೈತೆ.
ನಾನು ಹಿಡ್ಕೊಂಡಿದ್ದೀನಿ.
ಪೂರೇ ನೀನು ಟಾರ್ಚರ್ ಕೊಡ್ತೇನೆ ನೋಡು, ನನ್ನ ತಲೆಯಲ್ಲಿ ಹೆಂಗೆ ನಿಂತ್ಕೊಬಿಟ್ಟೈತೆ, ಈಗ ಬಿಳಿ ಕೂದಲು ಬಂದ್ಬಿಟ್ಟೈತೆ ನೀನು ಕೊಡೋ ಟಾರ್ಚರಿಗೆ. ಹಾಂ, ಏನು ಮಾಡಬೇಕು?
ತಲೆ ಸೈಜ್ ನೋಡ್ಬೇಕು.
ನೀನು ಸೈಜ್ ನೋಡ್ಬಿಟ್ಟು ಏನು ಮಾಡ್ತೀಯಾ? ಹಾಂ, ನೀನು ಕೊಡೋ ಟಾರ್ಚರ್ಗೆ ನನ್ನ ತಲೆ ಹೆಂಗಾಗದು ನೋಡು, ತಲೆ ಕೆಡ್ಸ್ಕೊಂಡು ಕೆಡ್ಸ್ಕೊಂಡು. ಹಾಂ
ಹ್ಞೂ, ಇಲ್ಲ ನೋಡಿ, ನಿಂಗೆ ಇಲ್ಲಿವರೆಗೂ ಕೂದಲೇ ಬೀಳ್ತಿಲ್ಲ, ಗೋಳ ಹಂಚ್ಕೊಂಡ್ಬಿಡ್ಬೇಕು ಯಾರು ಹಿಂಗೆ.
ಬಿಡ, ಇವಾಗಲೇ ಕೂದಲು ಇಲ್ಲ ಸರಿಯಾಗಿ ತಾಳೆ ಮೇಲೆ, ಸುಮ್ಮನೆ ಇರು.
ಸುಮ್ಮನೆ ಇರೋ.
ಅಯ್ ಬಿಡು,
ಏನು ಇಷ್ಟದಕ್ಕೂ ಕೂದಲಿಲ್ಲ ಇಷ್ಟದಕ್ಕ.
ಅಯ್ ಸುಮ್ಮನೆ ಇರು.
ನಿಂಗೆ ಬರೀ ಇಲ್ಲಿಂದ ಹಿಂಗೆ ಮಾಡ್ಕೊ, ಹಿಂಗೆ
ಅಯ್ಯೋ ಬಿಡೋ, ನನ್ನ ಕೂದಲೆಲ್ಲ ಹೋಯ್ತು.
ಹಿಂಗೆ ಚೆನ್ನಾಗೈತೆ ನೋಡಿ.
ಥೂ, ಒಳ್ಳೆ ನನ್ನ ಕಾ ಕೂದಲೆಲ್ಲ ಕಾಗೆ ಕೂದಲು ಮಾಡಿಬಿಟ್ಟ.
ಏಯ್, ಏನಾಯ್ತು? ಕ್ಲಿಬ್ಬ
ಅಯ್ಯೋ ಬಿಡೋ, ಸುಮ್ಮನೆ ಇರೋ, ಹೋಗ ಟ್ಯೂಷನ್ ಹೋಗ.
ನಾನಂತೂ ಹೋಗಲ್ಲ. ಏನು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ಬೇಕಾ, ಸ್ಕೂಲ್ಗೆ ಹೋಗ್ಬೇಕಾ?
ಓ, ಡ್ಯಾನ್ಸ್ ಕ್ಲಾಸಲ್ಲಿ ಏನು ಎತ್ತಾಕ್ಬಿಟ್ಟೆ ತೋರ್ಸು ಒಂಚೂರು.
Dance class one hour, tuition ಎರಡು ಅವರು.
ಟ್ಯೂಷನು ಇವತ್ತೇ ಫಸ್ಟ್ ಟೈಮ್ ಆಯ್ತಿರೋದು, ಕಳ್ಳ ಹೋಗ.
ಏ
ಅಮ್ಮ ದೇವಾ, ನಿಮ್ಮ ಮಿಸ್ಸಿಗೆ ಫೋನ್ ಮಾಡ್ತೀನಿ ಇರು,
ನಾನು ಅದಕ್ಕೆ ಹೋಗ್ಬಿಡ್ತೀನಿ ಮಂಗಳಾಂಡಿ.
ಇಲ್ಲಿಗೆ ಬನ್ನಿ ಅಂತ ಹೇಳ್ತೀನಿ ಇರು.
ಸ್ವಲ್ಪ ತರಕಾರಿ ಇತ್ತು, ಹಾಗಾಗಿ ಎಲ್ಲ ಕಟ್ ಮಾಡಿಬಿಟ್ಟು ಹುಳಿ ಸಾರು ಮಾಡೋಣ ಅಂತ ಇಟ್ಟಿದ್ದೀನಿ. ಸೊ ಅದಕ್ಕೆ ಬೇಳೆ ತೊಳೆದಾಕೋಣ ಅಂತ ನೀರು ತೊಗೊಂಡೆ. ಸೊ ಒಂದು ಬಟರ್ ಫ್ರೂಟ್ ಇತ್ತು, ಎರಡಿತ್ತು ಆ್ಯಕ್ಚುಲಿ, ಅದು ಕೊಳ್ತೋಗ್ಬಿಟ್ಟಿತ್ತು. ಅದಕ್ಕೆ ಫುಲ್ ಕಟ್ ಮಾಡಿ ಎಷ್ಟು ಚೆನ್ನಾಗಿರೋ ಭಾಗ ಮಾತ್ರ ಇದರೊಳಗಡೆ ತೆಗ್ದಿದ್ದೀನಿ. ಸ್ವಲ್ಪ ಜ್ಯೂಸ್ ಮಾಡಿಬಿಟ್ಟು ಪೂರ್ವಿ ಕೊಡೋಣ ಅಂತ. ಅವನಿಗಂತೂ ಬಟರ್ ಫ್ರೂಟ್ ಜ್ಯೂಸ್ ಅಂದರೆ ಪ್ರಾಣ. ಹಾಗಾಗಿ ಅವನಿಗೋಸ್ಕರ ಒಂದು ಕೆ ಜಿ ತೊಗೊಂಡು ಬಂದಿದ್ದೆ. ಸಿಕ್ಕಾಪಟ್ಟೆ ರೇಟಪ್ಪ ಬಟರ್ ಫ್ರೂಟು. ಸೊ ಇನ್ನೇನು ಮಾಡೋದು, ಅದು ನೋಡಿ ಹಣ್ಣಾಗೋ ಹೊತ್ತಿಗೆ ಕೊಳ್ತೋಯ್ತು, ಸುಮ್ಮನೆ ವೇಸ್ಟು ಆಯಿತು. ಸೊ ಇವಾಗ ಈ ಬಟರ್ ಫ್ರೂಟ್ ಅಂತೂ ಅಂಟ್ಕೊಬಿಡುತ್ತೆ ಬೆಣ್ಣೆ ಥರನೇ. ಅದಕ್ಕೆ ಯಾರು ಬಟರ್ ಫ್ರೂಟ್ ಅಂತ ಇಟ್ಟರೋ ಗೊತ್ತಿಲ್ಲ, ಬಟ್ ಒಳ್ಳೆ ನೇಮ್ ಇಟ್ಟಿದ್ದಾರೆ, ಕರೆಕ್ಟಾಗಿ ಇರೋವಂಥ ಹೆಸರು ಇಟ್ಟಿದ್ದಾರೆ. ಕೆಲವೊಂದು ಹಣ್ಣಿಗೆ ಸೂಟ್ ಆಗದಿರೋ ಹೆಸರು ಇಟ್ಟಿರ್ತಾರೆ ಗೊತ್ತಾ, ಹಾಗೆ ಇದಕ್ಕೆ ಚೆನ್ನಾಗಿ ಸೂಟ್ ಆಗುವಂಥ ಒಂದು ಹೆಸರನ್ನ ಇಟ್ಟಿದ್ದಾರೆ, ಅದಕ್ಕೆ ಖುಷಿ ಆಯಿತು. ಸೊ ಹುಳಿ ಸಾಂಬಾರುಗಳಿಗೆ ನಾನು ಟೊಮೊಟೊ ಜಾಸ್ತಿ ಹಾಕ್ತೀನಿ, ಅದೇನೋ ಗೊತ್ತಿಲ್ಲ, ಅವತ್ತಿಂದ ಅಭ್ಯಾಸ. ಆಮೇಲೆ ಟೊಮೊಟೊ ಬೇಯಿಸಿನೇ ಹಾಕಬೇಕು ಸಾಂಬಾರುಗಳಿಗೆ, ರುಬ್ಬಿನೇ ಹಾಕಬೇಕು, ಇದು ಒಂದು ಇದು ನನಗೆ. ಸೊ ಹೆಂಗೆಂಗೋ ಸಾಂಬಾರು ಮಾಡಿಬಿಟ್ಟು ತಿನ್ನೋಕ್ಕೆ ಅಂತೂ ಆಗಲ್ಲ ನನ್ನ ಕೈಯಿಂದ. ಸೊ ನೀಟಾಗಿ ಸಾಂಬಾರನ್ನ ಟೈಮ್ ಕೊಟ್ಟು ಮಾಡಿ ತಿನ್ನಬೇಕು, ಅದೇ ಟೇಸ್ಟು ಗೊತ್ತಾ. ಯಾಕಂದರೆ ಹೊಟ್ಟೆಗೆ ಇಷ್ಟ ಆಗೋ ಥರನೇ ಮಾಡ್ಕೊಂಡು ತಿನ್ನಬೇಕಪ್ಪ, ಹೆಂಗೆಂಗೋ ತಿನ್ನೋಕ್ಕಾಗಲ್ಲ, ಇರೋದು ಒಂದೇ ಲೈಫು, ಅದಕ್ಕೋಸ್ಕರ ಹೇಳೋದು. ಅದಕ್ಕೆ ನಿಧಾನವಾಗಿ ಅಡುಗೆ ಮಾಡ್ಕೊಂಡು ತಿನ್ನಬೇಕು. ನಾನು ನಿಧಾನ ಮಾಡ್ಕೊಂಡು ಅಡುಗೆ ಮಾಡೋಕೆ ಹೋಗಿ ಅರ್ಧ ದಿನ ಎಲ್ಲ ಅಡುಗೆ ಮನೇಲೇ ಹೋಗ್ಬಿಡ್ತೈತೆ. ಬಟ್ ಒಂದಷ್ಟು ಇಯರಿಂಗ್ಸ್ ಇವತ್ತೆಲ್ಲ ಪ್ಯಾಕಿಂಗ್ ಮಾಡಿ ಇಟ್ಬಿಟ್ಟಿದ್ದೀನಿ. ಇನ್ನೊಂದಷ್ಟು ಪೇಂಟಿಂಗ್ ಮಾಡೋದನ್ನೆಲ್ಲ ಹೊರಗಡೆ ತೆಗೆದಿಡ್ತಾ ಇದ್ದೀನಿ. ಸ್ವಲ್ಪ ಇದಾವಷ್ಟೇ, ಬೀಡ್ಸ್ ಬೇರೆ ಖಾಲಿಯಾಗಿದ್ದಾವೆ, ಸ್ವಲ್ಪ ಬೀಡ್ಸ್ ಇದೆ. ಬೀಡ್ಸ್ದೇನಾದರೂ ಒಂದಷ್ಟು ಸರಗಳು ಮಾಡೋಣ, ಸಿಂಪಲ್ಲಾಗಿರೋದು, ನೂರೈವತ್ತು ಇನ್ನೂರು ಈ ಥರದ್ರಲ್ಲಿ ಮಾಡಿದ್ರೆ ಒಂದಷ್ಟು ಜನ ಬೇಗ ತಗೊಳ್ತಾರೆ ಅದನ್ನು, ಕಮ್ಮಿ ರೇಟ್ದಾದರೆ. ಸ್ವಲ್ಪ ಕಾಸ್ಟ್ ಅಂದಾಗ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳು ನಮ್ಮಂಥವ್ರಿಗೆ ತಗೊಳಕ್ಕೆ ಕಷ್ಟನೇ ಅಲ್ವಾ. ಸೊ ಹಂಗಾಗಿ ನಾನಿವಾಗ ಲಾಂಗ್ ಸರಗಳೇನೋ ಕೆಲವೊಬ್ರು ತಗೊಳ್ತಾರೆ, ಆದರೆ ಎಲ್ರಿಗೂ ಅದನ್ನು ಪ್ರಿಫರ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಕಾಸ್ಟು ಜಾಸ್ತಿ ಇರುತ್ತೆ ಒಂದು, ಅದಕ್ಕೆ ಶ್ರಮನೂ ಅಷ್ಟೇ ಇರುತ್ತೆ. ಸೊ ಕಾಸ್ಟು ಜಾಸ್ತಿ ಹೇಳಿದಾಗ ಒಂದಷ್ಟು ಜನ ತಗೊಳ್ಳಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸಿಂಪಲ್ ಸೆಟ್ಗಳನ್ನ ಮಾಡ್ತಾಯಿದ್ದೀನಿ. ಅವೆಲ್ಲ ಟೂ ಹಂಡ್ರೆಡ್ ಟೂ ಫಿಫ್ಟಿ ಈ ಥರ ಒಳಗಡೆ ಇರುತ್ತೆ, ಅದಾದರೆ ಚೆನ್ನಾಗಿ ತಗೊಳ್ತಾರೆ. ಹಂಗಾಗಿ ಸೊ ಇರೋದು. ಬಟ್ ಹ್ಯಾಂಡ್ಮೇಡ್ಗಳು ಟೂ ಹಂಡ್ರೆಡ್ ಒಳಗಡೆ ಯಾವುದೂ ಸಿಗಲ್ಲ. ಟೆರಾಕೋಟದಲ್ಲಿ ನನ್ನಷ್ಟು ಕಮ್ಮಿಗೆ ಯಾರು ಕೊಡ್ತಿಲ್ಲ ಅನಿಸುತ್ತೆ. ಯಾರಾದರೂ ಕಮ್ಮಿ ಕೊಡ್ತಾಯಿದ್ದಾರೆ ಅಂದರೆ ದಯವಿಟ್ಟು ಯಾರಾದರೂ ಕಮೆಂಟ್ ಹಾಕಿ. ಯಾವ ಆನ್ಲೈನಲ್ಲಿ ನೋಡಿ, ಇನ್ಸ್ಟಾಗ್ರಾಮಲ್ಲಿ ನೋಡಿ, ಎಲ್ಲೇ ನೋಡಿದರೂ ರೇಟು ಜಾಸ್ತಿನೇ ಇಟ್ಟಿದ್ದಾರೆ. ನಾನು ಮಾತ್ರ ಲೋಕಲಲ್ಲಿ ಅಷ್ಟು ಕಮ್ಮಿ ಕೊಡ್ತಾಯಿದ್ದೀನಿ. ಸೊ ಇವಾಗ ಟೊಮೊಟೊನ ತೊಳೆದಿದ್ರೊಳಗಡೆ ಹಾಕೊಂಡಿದ್ದೀನಿ, ಇನ್ನೂ ನೀರು ಹಾಕಿಲ್ಲ. ಸೊ ಬೇಳೆ ತೊಳೆಯೋಣ ಅಂತ ಹೇಳ್ಬಿಟ್ಟು ನೀರು ತೊಗೊಂಡು ಬಂದೆ. ಟೊಮೊಟೊ ತೊಳೆದ ನೀರಲ್ಲಿ ನೋಡಿದ್ರೆ ಅದು ತುಂಬ ಕೊಳೆಯಾಗಿಬಿಟ್ಟಿತ್ತು, ಅದಕ್ಕೆಲ್ಲ ತೆಗೆದ್ಬಿಟ್ಟು ಚೆಲ್ಲಿ ಮತ್ತು ಇವಾಗ ಬೇರೆ ನೀರು ಹಾಕ್ಕೊಂಡು ಬಂದಿದ್ದೀನಿ.
ಸೊ ಎಲ್ಲನೂ ತೊಳೆದಾಕ್ಬೇಕು. ಇವಾಗಿನ ಕತೆ ಗೊತ್ತಲ್ಲ, ಎಲ್ಲದರಲ್ಲೂ ಕೆಮಿಕಲ್ ಕೆಮಿಕಲ್ ಅಂತ ನಮ್ಮ ಲೈಫೇ ಕೆಮಿಕಲ್ ಯುಕ್ತ ಆಗಿಬಿಟ್ಟಿದೆ ಇವಾಗ. ಏನೇ ತಿಂದರೂ ಮನುಷ್ಯ ಬದುಕ್ತಾ ಇಲ್ಲ. ಏನು ತಿಂತಾಯಿದ್ರು ಆರ್ಟಿಫಿಷಿಯಲಾಗಿ ಏನೋ ತಿಂತಾಯಿದ್ದೀವಿ ಪ್ಲಾಸ್ಟಿಕ್ನ ಅನಿಸುತ್ತೆ. ಯಾರಿಗೆಲ್ಲ ಈ ಥರ ಫೀಲ್ ಆಗಿದೆ? ನನಗಂತೂ ಆಗ್ತಿದೆಯಪ್ಪ. ಸೊ ಎಲ್ಲ ತೊಳೆದಿದ್ದಾಯಿತು, ಇವಾಗ ನೀರು ಹಾಕೊಳ್ತೀನಿ. ಜಾಸ್ತಿ ಹಾಕಲ್ಲ, ಸಾಂಬಾರು ತಿನ್ನಲ್ಲ ನನ್ನ ಮಗು, ಏನು ಮಾಡೋಣ, ಕಮ್ಮಿನೇ ಹಾಕ್ಬಿಟ್ಟು ಸಾಂಬಾರು ಮಾಡ್ತೀನಿ, ಇನ್ನೇನು ಮಾಡೋದು. ಸಾಕು, ಇಷ್ಟು ಸಾಂಬಾರು ಜಾಸ್ತಿನೇ ಆಗುತ್ತೆ ಇದು. ಇವಾಗ ಉಪ್ಪು ಹಾಕ್ಬಿಡ್ತೀನಿ ಇದ್ರ ಜೊತೆಗೆ, ಕೂಗೋಕೆ ಇಟ್ಬಿಡೋಣ ಇದನ್ನು. ನಾನಿಲ್ಲಿ ಬೇಯಿಸಿರೋ ಟೊಮೊಟೊ, ತೆಂಗಿನಕಾಯಿ ಹಾಕೊಂಡಿದ್ದೀನಿ, ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ತೆಂಗಿನಕಾಯಿ ತುರಿಯೋಕೆ ಅಷ್ಟು ಸಿಗಲಿಲ್ಲ, ಅದಕ್ಕೋಸ್ಕರ ಸಾಂಬಾರು ಪೌಡ್ರ್ ಹಾಕ್ಕೊಂಡಿದ್ದೀನಿ ಒಂದೂವರೆ ಸ್ಪೂನು. ಸೊ ಸ್ಪೂನ್ ಮೇಲೆ ಇರುತ್ತೆ ಅದು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಸೊ ಇಷ್ಟೇ. ಇವಾಗ ಇದನ್ನು ರುಬ್ಬಿಡೋಣ. ಆ್ಯಕ್ಚುಲಿ ಟೊಮೊಟೊ ಬೇಯಿಸಿ ರುಬ್ಬೋದ್ರಿಂದ ಟೇಸ್ಟು ಜಾಸ್ತಿ ಆಗುತ್ತೆ. ಹಾಗಾಗಿ ನಾನು ಎಲ್ಲ ಸಾಂಬಾರಿಗೂ ಇದೇ ಥರ ಬೇಯಿಸಿ ರುಬ್ಬೋದೇನೆ. ಹಸಿದು ರುಬ್ಬಿದ್ರೆ ಅಷ್ಟು ಟೇಸ್ಟ್ ಬರೋಲ್ಲ. ಸೊ ಅದಕ್ಕೋಸ್ಕರ ಹಿಂಗೆ ಮಾಡ್ತಾಯಿದ್ದೀನಿ ಇವಾಗ. ಇವಾಗ ರುಬ್ಬಿದ್ದೀನಿ. ಆ್ಯಕ್ಚುಲಿ ತುಂಬ ನುಣ್ಣಗೂ ರುಬ್ಬಾರ್ದು, ತುಂಬ ದಪ್ಪ ದಪ್ಪನೂ ರುಬ್ಬಾರ್ದು. ಸಾಂಬಾರು ರುಬ್ಬಿದರೆ ಒಂಥರ ಟೇಸ್ಟ್ ಚೆನ್ನಾಗಿ ಬರೋ ಥರ ಇರಬೇಕು. ಹಂಗಾಗಿ ಇದೇ ಇವಾಗ ಬೇಯಿಸಿರೋವಂಥ ಒಂದು ತರಕಾರಿ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಮಿಕ್ಸ್ ಮಾಡಾದಮೇಲೆ ಇದಕ್ಕೊಂದು ಒಗ್ಗರಣೆ ಕೊಟ್ಟರಾಯಿತು. ಅಷ್ಟರಲ್ಲಿ ಇದನ್ನು ಕುದಿಯೋಕೆ ಇಡೋಣ. ಇವಾಗ ಖಾರ ರುಬ್ಬಾಕಿದ್ದೀವಲ್ಲ, ಅದನ್ನೆಲ್ಲ ತೊಳೆದ್ಬಿಟ್ಟು ಹಾಕೊಳ್ಳೋಣ.
ಮಧ್ಯಾಹ್ನನೂ ಸರಿಯಾಗಿ ಊಟ ಮಾಡಿಲ್ಲ, ಹೊಟ್ಟೆ ಹಸ್ವಾಗ್ತಾಯಿತ್ತು. ಅದಕ್ಕೆ ಕೆಲಸ ಎಲ್ಲ ಅಲ್ಲ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಇನ್ನು ಯಾವುದ್ಯಾವುದೋ ಮೂಲೆಯಲ್ಲಿ ಸ್ವಲ್ಪ ಸ್ವಲ್ಪ ಇದ್ದು ಎಲ್ಲ ಎತ್ಕೊಂಬಂದು ಇಲ್ಲಿ ಮಡಗಿದ್ದೀನಿ ಬೀಡ್ಸ್ಗಳು. ಇವಾಗ ಊಟ ಮಾಡೋಣ ಅಂತ ಬಂದೆ, ಹೊಟ್ಟೆ ಹಸ್ವಾಗ್ತಾಯಿದೆ ತುಂಬ. ಬಟರ್ ಫ್ರೂಟ್ ಜ್ಯೂಸ್ ಮಾಡಿದರೆ ಬೇಡ ಅಂತ ಅವನು, ಅದಕ್ಕೆ ಇವಾಗ ನಾನೇ ತಿನ್ನಬೇಕು ಅಷ್ಟೇ, ಇನ್ನೇನು ಮಾಡೋದು. ಸಾಂಬಾರು ಚೆನ್ನಾಗೈತೆ, ಹುಳಿ ಸಾಂಬಾರು. ನೀಟಾಗಿ ಮುಚ್ಚಿಟ್ಟು ಬರ್ಬೇಕು ಮೇಲೆಲ್ಲ, ಕೇಳಿಸ್ತಾ? ಅನ್ನ ತಿಂದದ್ಮೇಲೆ ನೀಟಾಗಿ ಮುಚ್ಚಿಟ್ಟು ಬರಬೇಕು, ಕೇಳಿಸ್ತಾ? ಆಮೇಲೆ ಸಾಂಬಾರು ಮೇಲೆ ಏನಾದ್ರು ಬಿದ್ದೋಗ್ಬಿಟ್ಟೈತೆ ಹೋಗಿ ಜಿರ್ಲೆ ಪರ್ಲೆ, ಎಷ್ಟು ಕಷ್ಟಪಟ್ಟು ಮಾಡಿದ್ದೀನಿ.